republic Kannada, ಇದು ನಿಮ್ಮ ಧ್ವನಿ.
8 ಅಧಿಕಾರಿಗಳಿಗೆ ಲೋಕ ಶಾಕ್, ಕೋಟಿ ಕೋಟಿ ಕುಳಗಳು ಶೇಕ್ ಶೇಕ್. ರಿಪಬ್ಲಿಕ್ನಲ್ಲಿ ಭ್ರಷ್ಟರ ಬೇಟೆಯ ಗ್ರೌಂಡ್ ರಿಪೋರ್ಟ್. ಪಿಡಿಒ ಮನೆಯಲ್ಲಿ ಕುಬೇರನ ಖಜಾನೆ, ಅಶೋಕ್ ವಲ್ಸಂದ ನಿವಾಸದಲ್ಲಿ ಚಿನ್ನದ ಗಣಿ. ಲೋಕ ಅಧಿಕಾರಿಗಳಿಂದ ಮುಂದುವರೆದ ಪರಿಶೀಲನೆ. ಮನೆ ಮನಿ ವಿಚಾರದಲ್ಲಿ ಕಾಂಪ್ರಮೈಸ್ ಇಲ್ಲ, ಸಚಿವ ಸ್ಥಾನಕ್ಕಾಗಿ ಬ್ಲಾಕ್ ಮೇಲ್ ಮಾಡಲ್ಲ, ಬಿಆರ್ ಪಾಟೀಲ್ ಪುನರುಚ್ಚಾರ. ಶಿಗ್ಗಾವಿಯಲ್ಲಿ ಹರಿತು ಗುತ್ತಿಗೆದಾರನ ನೆತ್ತರು, ಬರ್ಬರ ಹತ್ಯೆ ಕಂಡು ಬೆಚ್ಚಿ ಬಿದ್ದ ಜನರು. ಆಸ್ತಿ ವಿಚಾರಕ್ಕೆ ಕೊಲೆ ಮಾಡಿಸಿದ್ರ ಸಂಬಂಧಿಕರು. ಇರಾನಿನ ರಾಡಾರ್ ಹೊಡೆದುರುಳಿಸಿದ ಇಸ್ರೇಲ್. ಉತ್ತರ ಟೆಹರಾನ್ನಲ್ಲಿ 2 ಮಹಾಸ್ಫೋಟ, ಯಹೂದಿ ರಾಷ್ಟ್ರದ ದಾಳಿಗೆ 610 ಮಂದಿ ಬಲಿ. ಬೆಚ್ಚಿ ಬೀಳಿಸುತ್ತೆ ಗುತ್ತಿಗೆದಾರನ ಕೊಲೆಯ ದೃಶ್ಯ. ರಿಪಬ್ಲಿಕ್ ಕನ್ನಡಕ್ಕೆ ಹತ್ಯೆಯ ಲೈವ್ ದೃಶ್ಯ ಲಭ್ಯವಾಗಿದೆ. ಹಾವೇರಿಯಲ್ಲಿ ಹಾಡ ಹಗಲೇ ಗುತ್ತಿಗೆದಾರನ ಹತ್ಯೆ ಆಗಿದೆ. ಮಾರಕಾಸ್ತ್ರಗಳಿಂದ ದುಷ್ಕರ್ಮಿಗಳು ಕೊಚ್ಚಿ ಕೊಂದಿದ್ದಾರೆ. ಶಿಗ್ಗಾವಿಯ ಗಂಗೆಭಾವಿ ಕ್ರಾಸ್ ಬಳಿ ನಡೆದಿರ್ತಕ್ಕಂಥ ಘಟನೆ ಇದು. ಗುತ್ತಿಗೆದಾರ ಶಿವಾನಂದ ಕುನ್ನೂರು ಭೀಕರವಾಗಿ ಹತ್ಯೆಯಾಗಿದ್ದಾನೆ. ಆಸ್ತಿ ವಿಚಾರಕ್ಕೆ ಸುಪಾರಿ ಕೊಟ್ಟು ಕೊಲೆ ಮಾಡಿಸಿರುವ ಶಂಕೆ ವ್ಯಕ್ತವಾಗಿದೆ. ಶಿಗ್ಗಾವಿ ಪೊಲೀಸ್ ಠಾಣೆಯಲ್ಲಿ
ನನ್ನ ಜೊತೆ ಇದ್ದಾರೆ ಅಶ್ವಿನಿ. ಸುದ್ದಿಗಳನ್ನ ನೋಡ್ತಾ ಹೋಗೋಣ ಟಾಪ್ 30ಯಲ್ಲಿ. ಅಭಿವೃದ್ಧಿ ಕಾರ್ಯಗಳಿಗೆ ಸಿದ್ದರಾಮಣ್ಣನ ಹತ್ತಿರ ದುಡ್ಡಿಲ್ಲ ಅಂತ ಹೇಳಿದ್ದಾರೆ. ಇದನ್ನ ಗೃಹ ಸಚಿವರ ಬಾಯಲ್ಲಿ ಸಿಎಂ ಹೇಳಿದ್ದಾರೆ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸರ್ಕಾರದ ಬಳಿ ಹಣ ಇಲ್ಲವೆಂದು ಹೇಳಿದ್ದಾರೆ. ಇಂತಹ ದುಸ್ಥಿತಿ ಕರ್ನಾಟಕಕ್ಕೆ ಬಂದೇ ಇರಲಿಲ್ಲ ಅಂತ ಹೇಳಿ ಬೆಂಗಳೂರಿನಲ್ಲಿ ಬಿವೈ ವಿಜಯೇಂದ್ರ ಕೆಂಡಾಮಂಡಲರಾದರು.
ಗೌರವಾನ್ವಿತ ಗೃಹ ಸಚಿವರು ಪರಮೇಶ್ವರ್ ಅವರು ಬಾದಾಮಿನಲ್ಲಿ ಹೇಳಿಕೆ ನೀಡಿದ್ದಾರೆ. ಸಿದ್ದರಾಮಣ್ಣ ಅವರ ಹತ್ರ ಕಾಸಿಲ್ಲ, ದಯವಿಟ್ಟು ಹಣ ಕೇಳಕ್ಕೆ ಬರಬೇಡಿ. ಅರ್ಥಾತ್ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳು ಗೃಹ ಸಚಿವರ ಮುಖೇನ ಕಾಂಗ್ರೆಸ್ ಪಕ್ಷದ ಶಾಸಕರಿಗೆ ಒಂದು ಸಂದೇಶ ಕಳಿಸ್ಕೊಟ್ಟಿದ್ದಾರೆ, ಬೊಕ್ಕಸದಲ್ಲಿ ಹಣ ಇಲ್ಲ, ಹಾಗಾಗಿ ಯಾವುದೇ ಶಾಸಕರು ಅನುದಾನವನ್ನ ಕೇಳಬೇಡಿ. ಅದಕ್ಕೋಸ್ಕರನೇ ಪರಮೇಶ್ವರ್ ಅವರು ಹೇಳಿರ್ತಕ್ಕಂಥದ್ದು, ಸಿದ್ದರಾಮಣ್ಣ ಅವರ ಹತ್ರ ಹಣ ಇಲ್ಲ, ದಯವಿಟ್ಟು ಯಾರೂ ಕೂಡ ಅನುದಾನವನ್ನ ಕೇಳಬೇಡಿ ಅಂತೇಳಿ ಇವತ್ತು ಪರಮೇಶ್ವರ್ ಅವರು ಕೂಡ ಹೇಳಿಕೆ ನೀಡಿದ್ದಾರೆ. ಗೌರವಾನ್ವಿತ ಗೃಹ ಸಚಿವರು ಪರಮೇಶ್ವರ್ ಅವರು
ನಾನು ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಹೇಳಿಲ್ಲ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಯೂಟರ್ನ್ ಹೊಡೆದಿದ್ದಾರೆ. ಈ ಬಗ್ಗೆ ಬಾಗಲಕೋಟೆಯಲ್ಲಿ ಮಾತಾಡಿದ್ದಾರೆ ಪರಮೇಶ್ವರ್. ಸುಮ್ಮನೆ ಕೆಲವರು ಎಣ್ಣೆ ಎಣ್ಣೆ ಅಂತ ತಮಾಷೆ ಮಾಡ್ತಾ ಇದ್ರು, ಅದಕ್ಕೆ ಸುಮ್ಮನೆ ಹಾಗೆ ತಮಾಷೆಯಾಗಿ ಹೇಳಿದೆ, ನಮ್ಮ ಬಳಿ ಯಾವುದಕ್ಕೂ ಹಣದ ಕೊರತೆ ಇಲ್ಲ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಯೂಟರ್ನ್ ಹೊಡೆದಿದ್ದಾರೆ.
ದುಡ್ಡಿಲ್ಲ ಅಂತ ಯಾರು ಹೇಳಿದ್ದು? ನಾನೇ ಸಮರ್ಥನೆ ಮಾಡ್ಕೊಂಡಿದ್ದೀನಿ. ಬಡ್ಜೆಟ್ದು 4 ಕೋಟಿ 9 ಲಕ್ಷ ಹಣ ಬಡ್ಜೆಟ್, ಹೆಚ್ಚು ಬಡ್ಜೆಟ್ ಕೊಟ್ಟಿದ್ದಾರೆ ಅಂತ. ಏನಿಲ್ಲ, ಇಲ್ಲ, ಸುಮ್ಮನೆ ಅವರೆಲ್ಲ ಎಣ್ಣೆ ಎಣ್ಣೆ ಅಂತ ಇವರೆಲ್ಲ ತಮಾಷೆ ಮಾಡ್ತಾ ಇದ್ದಿದ್ದು ಹೇಳಿದೆಪ್ಪ ಅಷ್ಟೇ.
ಎಣ್ಣೆ ಇಲ್ಲ ಅಬ್ಕಾರಿ ಸಚಿವರು. ಆ ಸಂದರ್ಭ.
ಅದನ್ನ ನೋಡಿ ಮತ್ತೆ ಪುನರುಚ್ಚಾರ ಮಾಡ್ತೀನಿ. ನಾನು ಭಾಷಣದಲ್ಲೂ ಹೇಳಿದ್ದೇನೆ, ನಮ್ಮ ಹತ್ರ ಯಾವುದಕ್ಕೂ ಹಣದ ಕೊರತೆ ಇಲ್ಲ. ನಾನು ಆ ರೀತಿ ಏನು ಹೇಳಿಲ್ವಲ್ಲ. ದುಡ್ಡಿಲ್ಲ ಅಂತ ಯಾರು ಹೇಳಿದ್ದು? ನಾನೇ ಸಮರ್ಥನೆ ಮಾಡ್ಕೊಂಡಿದ್ದೀನಿ ಬಡ್ಜೆಟ್ದು.
ಗಣಿ ಜಿಲ್ಲೆ ಬಳ್ಳಾರಿ ರಾಜಕೀಯದಲ್ಲಿ ಮಹತ್ವದ ಬೆಳವಣಿಗೆ ನಡೆದಿದೆ. 3 ವರ್ಷದ ಮುನಿಸು ಮರೆತು ಸಹೋದರರು ಒಂದಾಗಿದ್ದಾರೆ. ವೈಮನಸ್ಸು ಬಿಟ್ಟು ಮತ್ತೆ ಜೊತೆಗೂಡಿದಂತಹ ಜನಾರ್ದನ್ ರೆಡ್ಡಿ, ಸೋಮಶೇಖರ್ ರೆಡ್ಡಿ ಒಗ್ಗಟ್ಟಿನ ಮಂತ್ರ ಜಪಿಸಿದ್ದಾರೆ. ಸಾಲು ಸಾಲು ಹಿನ್ನಡೆ ಬಳಿಕ ಎಚ್ಚೆತ್ತ ರೆಡ್ಡಿ ಸಹೋದರರು. ಸದ್ಯ ಸೋಮಶೇಖರ್ ಮನೆಗೆ ಜನಾರ್ದನ್ ರೆಡ್ಡಿ ಭೇಟಿ ಕೊಟ್ಟಿದ್ದಾರೆ.
ದೊಡ್ಡ ಜ್ಯುವೆಲ್ರಿ ಶಾಪ್ ಇದೆಯೇನೋ ಅನ್ನೋಷ್ಟರ ಮಟ್ಟಿಗೆ ಆಭರಣಗಳ ಸಂಗ್ರಹ. ಶಿವಮೊಗ್ಗ, ಬೆಳಗಾವಿ, ಗದಗ್ ಹಾಗೂ ಬೆಂಗಳೂರಲ್ಲೂ ಕೂಡ ಬೇರೆ ಬೇರೆ ಅಧಿಕಾರಿಗಳ ಮನೆಗಳ ಮೇಲೆ ಲೋಕ ದಾಳಿ ನಡೆದಿದೆ. ಆದಾಯ ಮೀರಿ ಆಸ್ತಿ ಗಳಿಕೆ ಆರೋಪದ ಹಿನ್ನೆಲೆ ಭ್ರಷ್ಟ ಅಧಿಕಾರಿಗಳಿಗೆ ಲೋಕಾಯುಕ್ತರು ಬಿಸಿ ಮುಟ್ಟಿಸಿದ್ದಾರೆ. 7 ಜಿಲ್ಲೆಗಳ 8 ಅಧಿಕಾರಿಗಳ ಮನೆಗಳ ಮೇಲೆ, ಅವರಿಗೆ ಸಂಬಂಧಿಸಿದ ಸ್ಥಳಗಳ ಮೇಲೆ ಇವತ್ತು ದಾಳಿ ನಡೆದಿರ್ತಕ್ಕಂಥದ್ದು. ಶಿವಮೊಗ್ಗ, ಬೆಳಗಾವಿ, ಗದಗ್, ಬೆಂಗಳೂರು, ಧಾರವಾಡ ಇಲ್ಲೆಲ್ಲ ಭ್ರಷ್ಟರ ಬೇಟೆಯಾಡಿದೆ ಕರ್ನಾಟಕ lokayukta. ಒಬ್ಬೊಬ್ಬರ ಮನೆಯಲ್ಲೂ ಸಾಕಷ್ಟು ನಗದು, ಅಕ್ರಮ ದಾಖಲೆಗಳು ಇವೆಲ್ಲವೂ ಕೂಡ ಸಿಕ್ಕಿರ್ತಕ್ಕಂಥದ್ದು.
ಧಾರವಾಡದಲ್ಲಿ ಮಲಪ್ರಭಾ ಮುಖ್ಯ ಇಂಜಿನಿಯರ್ ನಿವಾಸದ ಮೇಲೆ ದಾಳಿ ನಡೆದಿದೆ. ಧಾರವಾಡದ ಅಶೋಕ್ ಅನ್ನೂರು ಮಲಪ್ರಭಾ ಮುಖ್ಯ ಇಂಜಿನಿಯರ್ ರಾಮತೀರ್ಥ ನಗರದಲ್ಲಿ ಇರ್ತಕ್ಕಂಥ ಅವರ ಮನೆ ಮೇಲೆ ದಾಳಿ ನಡೆದಿದೆ. ಕಂತೆ ಕಂತೆ ನೋಟು, ಚಿನ್ನ, ವಜ್ರದ ಆಭರಣ ಪತ್ತೆಯಾಗಿದೆ. 92,70,000 ಮೌಲ್ಯದ 1 ಕೆಜಿ ಅಷ್ಟು ಚಿನ್ನ, 1 ಕೆಜಿ 800 ಗ್ರಾಮ್ ಅಷ್ಟು ಚಿನ್ನ ಪತ್ತೆಯಾಗಿದೆ. 3,96,000 ಮೌಲ್ಯದ 3.5 ಕೆಜಿ ಬೆಳ್ಳಿ ಪತ್ತೆಯಾಗಿದೆ. ನೋಡಿ, ಚಿನ್ನ ಬೆಳ್ಳಿ ಅಂಗಡಿನೇ ಇಟ್ಕೊಂಡ್ಬಿಟ್ಟಿದ್ದಾರೆ ಮನೆಯಲ್ಲಿ ತಂದು, ಅಷ್ಟರ ಮಟ್ಟಿಗೆ ಅಕ್ರಮ ದಾಸ್ತಾನು. ಇನ್ನು ಬೆಳ್ಳಿ ತಟ್ಟೆ, ಚೊಂಬು, ದೀಪಗಳು, ಲೋಟ, ನಗದು ಏನೆಲ್ಲ ಪತ್ತೆಯಾಗಿದೆ ನೋಡಿ. ಇನ್ನು ಇವರ ಪತ್ನಿ ಮತ್ತು ಮಗನ ಅಕೌಂಟ್ನಲ್ಲಿ 1.5 ಕೋಟಿ ರೂಪಾಯಿ ಪತ್ತೆಯಾಗಿದೆ. ಇನ್ನು ಬೆಳಗಾವಿಯಲ್ಲಿ ಇವರು ಹೊಸದಾಗಿ ಫಾರ್ಮ್ ಹೌಸ್ ಬೇರೆ ಖರೀದಿ ಮಾಡಿದ್ರಂತೆ. ಹಾಗೇನೆ ಖಜ್ಜಿಡೋಣಿಯಲ್ಲಿ ಇರ್ತಕ್ಕಂಥ ಇವರ ಮನೆ ಮೇಲೂ ಕೂಡ lokayukta raid ಮಾಡಿ ಪರಿಶೀಲನೆಯನ್ನ ನಡೆಸ್ತಾ ಇದೆ. ಇನ್ನು ಶಿವಮೊಗ್ಗದಲ್ಲೂ ಕೂಡ lokayukta ಬೇಟೆ ನಡೀತು. ಸಾವಯವ ಕೃಷಿ ಸಹ ಸಂಶೋಧನಾ ನಿರ್ದೇಶಕ ಎಸ್ ಪ್ರದೀಪ್ ಇವರ ನಿವಾಸದ ಮೇಲೆ lokayukta ದಾಳಿ ಮಾಡ್ತು. ಭದ್ರಾಪುರದ ಫಾರ್ಮ್ ಹೌಸ್ ಹಾಗೂ ಹೊಸನಗರದಲ್ಲೂ ಕೂಡ ಇವರ ಆಸ್ತಿಗಳಿದ್ವು ಅಂತ ಹೇಳಲಾಗ್ತಾ ಇದೆ. ಅಲ್ಲೂ ಕೂಡ ರೇಡ್ ಮಾಡಲಾಗಿದೆ. 3 ಕಡೆ lokayukta ದಾಳಿ ಮಾಡಿ ದಾಖಲೆಗಳನ್ನ ಪರಿಶೀಲನೆ ನಡೆಸ್ತಾ ಇದೆ. ಹಾಗೇನೆ ಗದಗ್ನಲ್ಲೂ ಕೂಡ ಗದಗ್ ನಗರ ಠಾಣೆಯ ಸಿಪಿಐ ಡಿಬಿ ಪಾಟೀಲ್ ಅವರಿಗೆ ನಡುಕ ಶುರುವಾಗಿದೆ. ಯಾಕಂದ್ರೆ ಅವರ ಮನೆ ಮೇಲೂ ಕೂಡ lokayukta ದಾಳಿ ಮಾಡಿದೆ. ಡಿಬಿ ಪಾಟೀಲ್ ಮನೆ, ಕಚೇರಿ ಸೇರಿದಂತೆ 7 ಕಡೆ ದಾಳಿ ಮಾಡಿದೆ. ಬಾಗಲಕೋಟೆ ತಾಲೂಕಿನ ಚಬ್ಬಿ ಮನೆ ಮೇಲೂ ಕೂಡ ರೇಡ್ ಮಾಡಿದೆ. ಬಾಗಲಕೋಟೆ, ಜಮಖಂಡಿ, ಕೆರೂರು ಇಲ್ಲೆಲ್ಲ ಇವ್ರಿಗೆ ಮನೆಗಳಿದ್ವಂತೆ. ಈ ಮನೆಗಳ ಮೇಲೂ ಕೂಡ ದಾಳಿ ನಡೆಸಲಾಗಿದೆ. ಆದಾಯ ಮೀರಿ ಅಕ್ರಮ ಆಸ್ತಿ ಗಳಿಕೆ ಆರೋಪದಲ್ಲಿ ಗದಗ್ ಸಿಪಿಐ ಡಿಬಿ ಪಾಟೀಲ್ ಅವರ ಮನೆ ಮೇಲೆ lokayukta ದಾಳಿಯನ್ನ ನಡೆಸಿದೆ. ಅವ್ರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಜಾಗಗಳ ಮೇಲೆ lokayukta ದಾಳಿ ನಡೆಸಿತು. ಸಿಪಿಐ ಪರಶುರಾಮ್ ಕವಟಗಿ ಅವರ ನೇತೃತ್ವದಲ್ಲಿ ಈ ದಾಳಿಗಳನ್ನು ನಡೆಸಲಾಯಿತು.
ಗದಗನ ಶಹರ ಪೊಲೀಸ್ ಠಾಣೆ ಸಿಪಿಐ ಆದಂಥ ಡಿಬಿ ಪಾಟೀಲ್ ಅವರ ಮನೆ ಮೇಲೆ lokayukta ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಗದಗ ನಗರ ಸೇರಿದಂತೆ ಬಾಗಲಕೋಟೆಯಲ್ಲಿ ಕೂಡ ದಾಳಿ ಮಾಡಿದ್ದಾರೆ. ಸುಮಾರು 5 ಕಡೆ ದಾಳಿ ಮಾಡಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ನಾವಿವಾಗ ಗದಗ ನಗರದ ಶಿವಾನಂದ ರಸ್ತೆ ಏನಿದೆ, ಈ ಒಂದು ರಸ್ತೆಯಲ್ಲಿ ಏನು ಅವರ ಬಾಡಿಗೆ ಮನೆ ಇದೆ, ಬಾಡಿಗೆ ಮನೆ ಮೇಲೇನು ಕೂಡ lokayukta ಅಧಿಕಾರಿಗಳು ದಾಳಿ ಮಾಡಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಗದಗನ ಶಹರ ಪೊಲೀಸ್ ಠಾಣೆ ಆಗಿರ್ಬೋದು ಮತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ 3 ಕಡೆ lokayukta ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಗದಗನಲ್ಲಿ ಏನು lokayukta DYSP ಆದಂಥ ಪುಷ್ಪಲತಾ ಮತ್ತು PS Patil ಅವರ ನೇತೃತ್ವದಲ್ಲಿ lokayukta ಅಧಿಕಾರಿಗಳು ದಾಳಿ ಮಾಡಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಈ ಒಂದು ಅಕ್ರಮವಾಗಿ ಆಸ್ತಿ ಮಾಡಿದ್ದಾರೆ ಎನ್ನುವ ಆರೋಪದ ಹಿನ್ನೆಲೆಯಲ್ಲಿ lokayukta ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಇವಾಗ ಈ ಒಂದು ಬಾಡಿಗೆ ಮನೆಯಲ್ಲಿ ಏನು DB Patil ಅವರು ಕೂಡ ಇದ್ದಾರೆ. ಅವರನ್ನು ಕೂಡ ಸಾಕಷ್ಟು ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಅಕ್ರಮವಾಗಿ ಹಣ ಸಂಪಾದನೆ ಆಗಿರ್ಬೋದು, ಬೇರೆ ಬೇರೆ ದಾಖಲಾತಿಗಳು ಏನೇನು ಸಿಗ್ತಾವಂತೇಳಿ ಕಾದು ನೋಡಬೇಕಾಗಿದೆ. ಕ್ಯಾಮರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತ, republic Kannada, Gadag.
Shivamogga ಜಿಲ್ಲೆಯ ಹೊಸನಗರ, ಶಿಕಾರಿಪುರ ಹಾಗೂ ಇನ್ನೂ ಅನೇಕ ಸ್ಥಳಗಳಲ್ಲಿ ಕೂಡ ಲೋಕಾಯುಕ್ತರು ಭ್ರಷ್ಟರ ಬೇಟೆಯಾಡಿದ್ದಾರೆ. ಅವರಿಗೆ ಸಂಬಂಧಪಟ್ಟ ಬೇರೆ ಬೇರೆ ಸ್ಥಳಗಳಲ್ಲಿ ಕೂಡ ಅವರು ಶೋಧ ನಡೆಸಿದ್ದಾರೆ. ಸಾವಯವ ಕೃಷಿ ವಿಭಾಗದ ಸಹ ಸಂಶೋಧನಾ ನಿರ್ದೇಶಕ ಡಾಕ್ಟರ್ ಎಸ್ ಪ್ರದೀಪ್ ಇವರ ಮನೆ ಮೇಲೆ ಮತ್ತು ಇವರಿಗೆ ಸಂಬಂಧಪಟ್ಟ ಸ್ಥಳಗಳ ಮೇಲೆ lokayukta ಅಧಿಕಾರಿಗಳು ಇವತ್ತು ದಾಳಿ ನಡೆಸಿದ್ರು. ಹಾಗೆಯೇ ಇವರ ಶಿವಮೊಗ್ಗದ ಪ್ರಿಯಾಂಕಾ ಲೇಔಟ್ನಲ್ಲಿ ಇರ್ತಕ್ಕಂಥ ಮನೆ, ಶಿಕಾರಿಪುರದ ಭದ್ರಾಪುರದಲ್ಲಿರ್ತಕ್ಕಂಥ ಫಾರ್ಮ್ ಹೌಸ್, ಇನ್ನು ಹೊಸನಗರದಲ್ಲೂ ಕೂಡ ದಾಳಿ ಮಾಡಲಾಗಿದೆ. ಒಟ್ಟಾರೆ ಭ್ರಷ್ಟರ ಬೇಟೆಯ ಒಟ್ಟು ಓವರ್ ಆಲ್ ಗ್ರೌಂಡ್ ರಿಪೋರ್ಟ್ ಇಲ್ಲಿದೆ.
ಶಿವಮೊಗ್ಗದಲ್ಲಿ ಬೆಳ್ಳಂಬೆಳಗ್ಗೆ lokayukta ಅಧಿಕಾರಿಗಳು ದಾಳಿಯನ್ನ ಮಾಡಿರುವಂಥದ್ದು. ಕೆಳದಿ ಮತ್ತೆ ಶಿವಪ್ಪ ನಾಯಕ ಕೃಷಿ ವಿಶ್ವವಿದ್ಯಾಲಯದ ಸಾವಯವ ಕೃಷಿ ಸಂಶೋಧನಾ ನಿರ್ದೇಶಕರಾಗಿದ್ದಂಥ ಡಾಕ್ಟರ್ ಪ್ರದೀಪ್ ಅವರ ಮನೆ ಮೇಲೆ ದಾಳಿಯನ್ನ ಮಾಡಿದ್ದಾರೆ. ಜೊತೆಗೆ ಅವರಿಗೆ ಸೇರಿದಂತ 4 ಕಡೆಗಳಲ್ಲಿ ಅಧಿಕಾರಿಗಳು ಏಕಕಾಲದಲ್ಲಿ ದಾಳಿಯನ್ನ ನಡೆಸಿರುವಂಥದ್ದು. ಹೊಸನಗರ ಸೇರಿದಂತೆ ಶಿಕಾರಿಪುರದ ಭದ್ರಾಪುರ ಬಳಿ ಇರುವಂತಹ ಫಾರ್ಮ್ ಹೌಸ್ ಮೇಲೇನೂ ಸಹ ದಾಳಿಯನ್ನ ನಡೆಸಿರುವಂಥದ್ದು. ಕಳೆದ 4-5 ಗಂಟೆಗಳಿಂದ ಸತತವಾಗಿ ಅಧಿಕಾರಿಗಳು ಮಾಹಿತಿಯನ್ನ ಸಂಗ್ರಹಿಸ್ತಾರೆ. ನಿಮಗೆ ತೋರಿಸ್ತಾ ಹೋಗ್ತೇನೆ, ನೋಡ್ಬೋದು. ಶಿವಮೊಗ್ಗದ ಪ್ರಿಯದರ್ಶಿನಿ ಲೇಔಟ್ ನಲ್ಲಿರುವಂತ ಡಾಕ್ಟರ್ ಪ್ರದೀಪ್ ಅವರ ಮನೆ ಇದಾಗಿರುವಂಥದ್ದು. ಈ ಮನೆಯಲ್ಲಿ ಸುಮಾರು ಬೆಳಗ್ಗೆ 10ಕ್ಕೂ ಹೆಚ್ಚು ಅಧಿಕಾರಿಗಳ ತಂಡದಿಂದ ಬೆಳಗ್ಗೆಯಿಂದ ಇಲ್ಲಿಯವರೆಗೆ ದಾಖಲೆಗಳನ್ನ ಪರಿಶೀಲಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಏನು ಗೋಲ್ಡು, ಬಂಗಾರ ಜೊತೆಗೆ ಏನೇನೆಲ್ಲ ಸಿಕ್ಕಿದೆ ಎನ್ನುವ ಕುರಿತಾಗಿ ಮಾಹಿತಿ ಇನ್ನೂ ಲಭ್ಯವಾಗಬೇಕಿದೆ. ಕ್ಯಾಮರಾ ಪರ್ಸನ್ ಚಿರಾಗ್ ಜೊತೆ ಭೀಮನಾಯಕ, republic Kannada, Shivamogga.
Karnataka ನೀರಾವರಿ ನಿಗಮದ ಮುಖ್ಯ ಇಂಜಿನಿಯರ್ ಅವರ ಮನೆ ಮೇಲೂ ಕೂಡ lokayukta ದಾಳಿ ನಡೆಸಿದೆ. ಅಶೋಕ್ ವಸಂತ್ ಅವರ ಮನೆ ಮೇಲೆ ದಾಳಿ ನಡೆಸಲಾಗಿದೆ. ರಾಮತೀರ್ಥ ನಗರ, ಬೆಳಗಾವಿಯ ರಾಮತೀರ್ಥ ನಗರದಲ್ಲಿ ಇರ್ತಕ್ಕಂಥ ಅಶೋಕ್ ವಸಂತ್ ಅವರ ಮನೆ ಮೇಲೆ ದಾಳಿ ನಡೆಸಲಾಗಿದೆ. ಹಾಗೇನೆ ಧಾರವಾಡದ ಅವರ ಕಚೇರಿ ಮೇಲೂ ಕೂಡ ದಾಳಿ ನಡೆಸಿ lokayukta ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ದಾರೆ.
ಭ್ರಷ್ಟ ಅಧಿಕಾರಿಗಳಿಗೆ lokayukta ಅಧಿಕಾರಿಗಳು ಬಿಸಿ ಮುಟ್ಟಿಸುವ ಕೆಲಸವನ್ನ ಮಾಡಿರುವಂಥದ್ದು. ಕರ್ನಾಟಕ ನೀರಾವರಿ ನಿಗಮದ ಧಾರವಾಡ ವಿಭಾಗದ ಅಧಿಕಾರಿಯ ಮನೆ ಮೇಲೆ ಬೆಳಗಾವಿಯಲ್ಲಿ lokayukta ಅಧಿಕಾರಿಗಳು ಸದ್ಯ ದಾಳಿ ಮಾಡಿರುವಂಥದ್ದು ದೃಶ್ಯದಲ್ಲಿ ಗಮನಿಸಬಹುದು. ಬೆಳಗಾವಿಯ ರಾಮತೀರ್ಥ ನಗರದಲ್ಲಿರುವಂಥ ಏನು ಕರ್ನಾಟಕ ನೀರಾವರಿ ನಿಗಮದ ಅಧಿಕಾರಿ ಮನೆ ಮೇಲೆ ಈಗ ಸದ್ಯ lokayukta ಅಧಿಕಾರಿಗಳು ಕೂಡ ದಾಳಿ ಮಾಡಿರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ಏನು ಅಶೋಕ್ ವಲಸಂದ್ ಎಂಬುವರ ಮನೆ ಮೇಲೆ ಕೂಡ ಈಗ ದಾಳಿ ಮಾಡಿರುವಂಥದ್ದು. ಸದ್ಯ ಅದೇ ಒಂದು ಮನೆ ಮುಂಭಾಗದಲ್ಲಿ ಇರುವಂತಹ ದೃಶ್ಯಗಳನ್ನ ತೋರಿಸ್ತಾ ಹೋಗ್ತೀನಿ. ಸುಮಾರು lokayukta SP Hanumantharayappa ಅವರ ನೇತೃತ್ವದಲ್ಲಿ ಸುಮಾರು 15ಕ್ಕೂ ಅಧಿಕ ಏನು ಜನರ ತಂಡ ಈ ಒಂದು ದಾಳಿ ಮಾಡಿರುವಂಥದ್ದು. ದಾಳಿಯಲ್ಲಿ ಪ್ರಮುಖವಾಗಿ ಹಲವು ಮಹತ್ವದ ದಾಖಲೆ ಪತ್ರಗಳನ್ನ ಕೂಡ ಈಗಾಗಲೇ ಏನು ಅಧಿಕಾರಿಗಳು ಏನು ಪರಿಶೀಲನೆ ಮಾಡುವ ಕೆಲಸವನ್ನ ಕೂಡ ಮಾಡ್ತಿರುವಂಥದ್ದು. ಮತ್ತು ಜೊತೆಗೆ ಇಲ್ಲಿ ಇದು ಅಷ್ಟೇ ಅಲ್ಲ, ಧಾರವಾಡ ವಿಭಾಗ ಇರ್ಬೋದು ಅಥವಾ ಜಮಖಂಡಿ ಮತ್ತು ಬಾಗಲಕೋಟೆ ಪ್ರಮುಖ ಒಟ್ಟು 3 ಜಿಲ್ಲೆಗಳಲ್ಲಿ ಅಧಿಕಾರಿಗಳು ಈ ಒಂದು ದಾಳಿಯನ್ನ ಮಾಡಿರುವಂಥದ್ದು ದೃಶ್ಯದಲ್ಲಿ ಗಮನಿಸಬಹುದು. ಇದು lokayukta ಅಧಿಕಾರಿಗಳು ಬೆಳ್ಳಂಬೆಳಗ್ಗೆ ದಾಳಿಯನ್ನ ಮಾಡಿದ್ದಾರೆ. ಈ ಒಂದು ದಾಳಿಯ ಸಂದರ್ಭದಲ್ಲಿ ಏನು ಧಾರವಾಡ ಕರ್ನಾಟಕ ನೀರಾವರಿ ನಿಗಮದ ಮುಖ್ಯ ಇಂಜಿನಿಯರ್ ಕೂಡ ಇವರು ಆಗಿರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ಮನೆಯಲ್ಲಿ ವಜ್ರಾಭರಣಗಳಿರ್ಬೋದು, ಚಿನ್ನಾಭರಣ, ಬೆಳ್ಳಿ ಮತ್ತು ಜೊತೆಗೆ 1.5 ಲಕ್ಷ ಹಣ ಕೂಡ ನಗದು ಪತ್ತೆಯಾಗಿದೆ ಅನ್ನೋ ಒಂದು ಮಾಹಿತಿ ಕೂಡ ಸದ್ಯ ಇರುವಂಥದ್ದು. ಈಗಾಗಲೇ ಏನು ಅಧಿಕಾರಿಗಳನ್ನ ಜಪ್ತಿ ಮಾಡುವ ಕೆಲಸವನ್ನ ಮಾಡಿದ್ದಾರೆ. ಜೊತೆಗೆ ಮಾಹಿತಿ ಕಲೆ ಹಾಕುವ ಕೆಲಸವನ್ನ ಮಾಡ್ತಿರುವಂಥದ್ದು. ಸದ್ಯ ಇವರು ರಾಮತೀರ್ಥ ನಗರದಲ್ಲಿ ಅಧಿಕಾರಿಯ ಮನೆ ಇರುವಂಥದ್ದು. ಧಾರವಾಡದ ವಿಭಾಗದ ಮುಖ್ಯ ಇಂಜಿನಿಯರ್ ಆಗಿ ಇವರು ಅಶೋಕ್ ವಲಸಂದ್ ಅವರು ಕೆಲಸವನ್ನ ಮಾಡ್ತಾ ಇದ್ರು. ಮತ್ತು ಇದರ ಜೊತೆಗೆ ಧಾರವಾಡದಲ್ಲಿಯೂ ಕೂಡ ಈಗ lokayukta ಅಧಿಕಾರಿಗಳು ಆ ಕಚೇರಿ ಮೇಲೆ ಇರ್ಬೋದು, ಅಲ್ಲಿ ವಿವಿಧ ಸ್ಥಳಗಳ ಮೇಲೆ ಕೂಡ ದಾಳಿಯನ್ನ ಮಾಡಿರುವಂಥದ್ದು. ಸದ್ಯ ಇನ್ನೂ ಕೂಡ ಅಧಿಕಾರಿಗಳ ದಾಳಿ ಮತ್ತು ಹಲವು ಮಹತ್ವದ ದಾಖಲೆಗಳನ್ನ ಪರಿಶೀಲನೆ ಮಾಡುವಂತ ಕೆಲಸವನ್ನ lokayukta ಅಧಿಕಾರಿಗಳು ಮಾಡ್ತಿರುವಂಥದ್ದು. ಮಹಿಳಾ ರಿಪೋರ್ಟ್, republic Kannada, Belagavi.
CM Siddaramaiah ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರನ್ನ ಭೇಟಿಯಾಗಿದ್ದಾರೆ. ರಾಷ್ಟ್ರಪತಿಗಳ ಅಂಕಿತ ಬಾಕಿ ಇರುವ 7 ಬಿಲ್ಗಳು ಮಸೂದೆಗಳ ಕುರಿತಾಗಿ ಚರ್ಚೆ ನಡೆಸಿ ವರದಿಯನ್ನು ಕೂಡ ಕೊಟ್ಟಿದ್ದಾರೆ. ಈ ಕುರಿತಾದ ಗ್ರೌಂಡ್ ರಿಪೋರ್ಟ್ ನಿಮ್ಮ ಮುಂದೆ.
ದೆಹಲಿಗೆ ಆಗಮಿಸಿರುವಂತಹ ಸಿಎಂ ಸಿದ್ದರಾಮಯ್ಯನವರು ಇಂದು ರಾಷ್ಟ್ರಪತಿಗಳನ್ನ ಭೇಟಿ ಮಾಡಿರುವಂಥದ್ದು. ನಾನೀಗ ಸದ್ಯಕ್ಕೆ ರಾಷ್ಟ್ರಪತಿಗಳ ಭವನ ಏನಿದೆ, ರಾಷ್ಟ್ರಪತಿ ಭವನದ ಮುಂಭಾಗದಲ್ಲೇ ಇರುವಂಥದ್ದು. ರಾಷ್ಟ್ರಪತಿಗಳನ್ನ ಭೇಟಿಯಾದಂತಹ ಸಿಎಂ ಸಿದ್ದರಾಮಯ್ಯನವರು ಏನು ರಾಜ್ಯದ 7 ಬಿಲ್ಗಳೇನಿದೆ ಇದಕ್ಕೆ ಅಂಕಿತವನ್ನ ಹಾಕುವಂತಹ ಕೆಲಸಕ್ಕೆ ಏನು ರಾಷ್ಟ್ರಪತಿಗಳು ಮುಂದಾಗಿಲ್ಲ. ಅಲ್ಲಿ ಪೆಂಡಿಂಗ್ ಇರ್ತಕ್ಕಂತಹ 7 ಬಿಲ್ಗಳೇನಿದೆ ಅವುಗಳಿಗೆ ಸಂಬಂಧಪಟ್ಟಂತೆ ಇಂದು ರಾಷ್ಟ್ರಪತಿಗಳನ್ನ ಏನು ಸಿಎಂ ಸಿದ್ದರಾಮಯ್ಯನವರು ಭೇಟಿಯಾಗಿರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ಯಾವ ಬಿಲ್ಗಳು ಅವುಗಳು ಎನ್ನುವಂಥದ್ದು ಈಗ, ಯಾಕಂದರೆ ಪ್ರಮುಖವಾಗಿ ಮೊದಲನೆಯ ಬಿಲ್ಲನ್ನು ನೋಡೋದಾದರೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣಕ್ಕಾಗಿ ಮಕ್ಕಳ ಹಕ್ಕು ತಿದ್ದುಪಡಿ ಏನಿದೆ ಮಸೂದೆ 2015, ಈ ಒಂದು ಬಿಲ್ ಏನಿದೆ ಇದು ಕೂಡ ಅಂಕಿತಕ್ಕೆ ಪೆಂಡಿಂಗ್ ಇರ್ತಕ್ಕಂಥದ್ದು. ಇದರ ಬಗ್ಗೆ ಕೂಡ ಮಾತುಕತೆಯನ್ನು ನಡೆಸಿದ್ದಾರೆ ಎನ್ನುವಂಥದ್ದು. ಜೊತೆಗೆ ಎರಡನೆಯದಾಗಿ ಕರ್ನಾಟಕ ತೆರಿಗೆ ಮಸೂದೆ 2024, ಜೊತೆಗೆ ನೋಂದಣಿ ಮಸೂದೆ 2024, ನೋಟರಿಗಳ ಮಸೂದೆ 2025, ಹಾಗೆಯೇ ನೋಂದಣಿ ಮಸೂದೆ 2025 ಸೇರಿದಂತೆ ಹಲವು ಅಂದರೆ ಒಟ್ಟು 7 ಮಸೂದೆಗಳನ್ನು ಏನು ಪೆಂಡಿಂಗ್ ಇಡಿಸಲಾಗಿತ್ತು, ಆ 7 ಮಸೂದೆಗಳೇನಿದೆ ಅವುಗಳ ಅಂಕಿತಕ್ಕೆ ರಾಷ್ಟ್ರಪತಿಗಳ ಭವನದಲ್ಲಿ ಪೆಂಡಿಂಗ್ ಏನಿದೆ ಅದನ್ನ ಮುಂದುವರಿಸುವಂತಹ ಕೆಲಸವನ್ನ ಅದಕ್ಕೆ ಸಂಬಂಧಪಟ್ಟಂತೆ ರಾಷ್ಟ್ರಪತಿಗಳನ್ನ ಮನವಿ ಮಾಡಿ ಏನು ಅವುಗಳಿಗೆ ಅಂಕಿತ ಹಾಕಿಸುವಂತಹ ಕೆಲಸಕ್ಕೆ ಸಿಎಂ ಸಿದ್ದರಾಮಯ್ಯನವರು ಮುಂದಾಗಿರುವಂಥದ್ದು. ರಾಷ್ಟ್ರಪತಿಗಳು ಇದರ ಬಗ್ಗೆ ಸಂಪೂರ್ಣವಾದಂತಹ ವರದಿಯನ್ನ ಕೂಡ ತೆಗೆದುಕೊಂಡಿರ್ತಕ್ಕಂಥದ್ದು. ಆ ವರದಿಯ ಬೆನ್ನಲ್ಲೇ ಈಗ ನೆಕ್ಸ್ಟ್ ಡಿಸಿಷನ್ ರಾಷ್ಟ್ರಪತಿಯವರು ಏನು ತೆಗೆದುಕೊಳ್ತಾರೆ ಎನ್ನುವಂತಹ ಕುತೂಹಲ ಕೂಡ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ವಿವೇಕ್ ಜೊತೆ ನಟೇಶ್ ರಾಜಣ್ಣ, republic kannada, ರಾಷ್ಟ್ರಪತಿ ಭವನ.
ಮಳೆರಾಯನ ಆರ್ಭಟ, ಜನರ ಪರದಾಟ. ಡೀಟೇಲ್ಸ್ ಚಿಕ್ಕ ಬ್ರೇಕ್ನ ನಂತರ.
ನಾವು ಧರ್ಮ ಯಾರು ಯಾರು ಅರ್ಜಿ ಹಾಕೊಳ್ಬೇಕಾದ್ರೆ ಯಾವ ಜಾತಿಲಿ ಹುಟ್ಬೇಕು, ಯಾವ ಧರ್ಮದಲ್ಲಿ ಹುಟ್ಬೇಕು ಅಂತ ಯಾರು ಅರ್ಜಿ ಹಾಕೊಂಡು ಯಾರು ಹುಟ್ಲಿಲ್ಲ. ಆದ್ರೆ ನಾವು ಧರ್ಮ ಬಿಟ್ರು ಧರ್ಮ ನಮ್ಮನ್ನ ಬಿಡೋದಿಲ್ಲ. ಹುಟ್ಟಿದ ತಕ್ಷಣ ನಮ್ಗೆ ಹೆಸರಿಡುವಂಥದ್ದು, ನಾಮಕರಣ ಮಾಡೋಂಥದ್ದು, ಕಿವಿ ಚುಚ್ಚುವಂಥದ್ದು, ಮೂಗ್ ಚುಚ್ಚುವಂಥದ್ದು, ಜನವಾರ ಹಾಕೋ ಪದ್ಧತಿ ಇರ್ಬೋದು, ಉಡ್ದಾರ ಹಾಕೋದ್ ಪದ್ಧತಿ. ಧರ್ಮದ ಬಗ್ಗೆ ನನ್ಗೆ ನಂಬಿಕೆನೇ ಇಲ್ಲ, ನಮ್ಮ ಪದ್ಧತಿ ನಮ್ಮ ಸಂಸ್ಕೃತಿ ಬಗ್ಗೆ ಪರೋದಿಲ್ಲ. ಕೆಲವು ಲವ್ ಮ್ಯಾರೇಜ್, ಇನ್ನೊಂದ್ ಜಾತಿ ಇನ್ನೊಂದ್ ಧರ್ಮ ಯಾರನ್ನ ಎಲ್ಲ ಮಾಡ್ಕೊಬಿಡ್ತಾರೆ, ಮಾಡ್ಕೊಳ್ಬೋದು, ರಿಜಿಸ್ಟರ್ ಮಾಡ್ಕೋಬೋದು, ಎಲ್ಲ ಆಗ್ಬೋದು. ಕೊನೆಗೆ ಅವನು ಸತ್ತಾಗ ಅವನ್ನ ಉಣ್ಬೇಕು ಇಲ್ಲ ಅಂದ್ರೆ ಸುಡ್ಬೇಕು ಅನ್ನೋ ತೀರ್ಮಾನ ಮಾಡೋರು ಯಾರು? That is ಧರ್ಮನೇ. Ultimately it has to decide. ಧರ್ಮ ಹಂಗೆ ನಾವು ನಮ್ಮ ಧರ್ಮನ ಬಿಡಕ್ಕಾಗಲ್ಲ. ಇದೇ ನಮ್ಮ ದೇಶದ ಒಂದು ದೊಡ್ಡ ಪರಂಪರೆ, ಆಸ್ತಿ. ಇದನ್ನ ನಾವು ಉಳಿಸ್ಕೊಂಡು ಬಂದಿದೀವಿ.
Co-presented by Independence. ಊಟದಲ್ಲಿ ರಾಜಿ ಬೇಡ, ಊಟ ರುಚಿಕರ, ಆರಂಭ ಶುಭಕರ.
Knowledge Partner, Krupanidhi Group of Institutions. Powered by Jack Olive Oil, Ayurvedic Herbal Body Oil, now in your city. Banking Partner, Canara Bank. Together we can. Health Partner, Right Shift. Your body changes with age, your food should too. Wardrobe Partner, Manyavar. When are you becoming a Manyavar? Supported by Macho Spoto. Ye to bada toying hai. Radio Partner, Radio City. Cityya Hosa Vibe.
ನಿಮ್ಮ ಹಳೆಯ ಚಿನ್ನದ ಒಡವೆನ ಅಧಿಕ ಬೆಲೆಗೆ ಮಾರಬೇಕೆ? ಆಟಿಕಾಗೆ ಕಾಲ್ ಮಾಡಿ 8880300300.
Attica Gold Company.
MDH Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
MDH, MDH.
ಉಲ್ಲಾಸದ ತಾಜಾತನ ಸಿಂಥಾಲ್ ಲೈಮ್ನೊಂದಿಗೆ. Alive is awesome. Ma'am, ಇದು ಫ್ಲೋರ್ ಕ್ಲೀನರ್ ಅಲ್ಲ, ಮ್ಯಾಜಿಕ್ ಆಗಿದೆ. ಇದಕ್ಕಿಂತ ಉತ್ತಮ ಫ್ಲೋರ್ ಕ್ಲೀನರ್ ಯಾರು ಮಾಡಲಾಗದು.
ಲೈಸಾಲ್ ಮಾಡಿದ್ರೆ ಲೈಸಾಲ್ ಸ್ವಚ್ಛ ಮಾಡುವುದರಲ್ಲಿ 10 ಪಟ್ಟು ಉತ್ತಮ ಅಲ್ವಾ?
ಜರ್ಮ್ ಕಿಲ್ ಟೆಸ್ಟ್ ಮಾಡೋಣ.
ಜರ್ಮ್ಸ್ ಕೊಲ್ಲುವುದರಲ್ಲೂ ಲೈಸಾಲ್ 10 ಪಟ್ಟು ಉತ್ತಮ. ಸಾಧಾರಣ ಕ್ಲೀನರ್ನ ಹೋಲಿಕೆಯಲ್ಲಿ ಲೈಸಾಲ್ ನೀಡುತ್ತೆ 10 ಪಟ್ಟು ಹೆಚ್ಚು ಸ್ವಚ್ಛತೆ. ಕೊಲ್ಲುತ್ತೆ 10 ಪಟ್ಟು ಜರ್ಮ್ಸ್ ಮತ್ತು 1/3 ಅಷ್ಟೇ ಸಾಕು. ಸ್ಮಾರ್ಟ್ ಆಗಿ ಲೈಸಾಲ್ ಆರಂಭಿಸಿ.
ಶಾರುಖ್, ಆದ್ರೆ ಮಳೆ ಎಲ್ಲಿ ಬೀಳ್ತಿದೆ?
ನಿಮ್ಮ ಮನೆಯಲ್ಲಿ ಬೀಳುತ್ತಲ್ಲ <laughs> ಹಣದ ಮಳೆ.
ಪ್ರಾರ್ಥನೆಯೇನೋ ಅದೇ ಆಗಿದೆ, ಆದ್ರೆ ಬಜೆಟ್ ಟೈಟ್ ಆಗಿದೆ.
ಹಾಗಿದ್ರೆ ಇದನ್ನು ಯಾಕೆ ತಗೋತೀರಾ?
ಇಂತಹ ಅಗ್ಗದ ಡೀಲ್ನಿಂದ ಹಣ ಉಳಿಯುತ್ತೆ.
ಅಗ್ಗ ಆಗುತ್ತೆ ದುಬಾರಿ. ಸಾಧಾರಣ ಟಾಯ್ಲೆಟ್ ಕ್ಲೀನರ್ಗಳು ಅರ್ಧಕ್ಕಿಂತ ಹೆಚ್ಚು ಹರಿದು ಹೋಗ್ತವೆ ಮತ್ತು ಪರಿಮಳದ ಖರ್ಚು ಪ್ರತ್ಯೇಕ.
ಏನ್ ಮಾಡೋದು?
ಹಾರ್ಪಿಕ್ ಇದೆ ಅಲ್ಲ, ಲಾಭದ ಡೀಲ್. ಇದರ ಗಾಢವಾದ ಫಾರ್ಮುಲಾ ಮೇಲ್ಮೈನಲ್ಲಿ 2 ಪಟ್ಟು ಉಳಿಯುತ್ತದೆ, ಅತ್ಯುತ್ತಮ ಸ್ವಚ್ಛತೆಯನ್ನು ನೀಡುತ್ತದೆ ಮತ್ತು ವಾಹ್ ಅನಿಸುವ ಪರಿಮಳ. ಟಾಯ್ಲೆಟ್ ಕ್ಲೀನಿಂಗ್ನ ಬೆಸ್ಟ್ ಡೀಲ್ಗಾಗಿ
ಹಾರ್ಪಿಕ್ ಇದೆಯಲ್ಲ.
Hey Kia, take us to the Big Four. Open the sunroof.
Presenting Carens Clavis, made for epic journeys.
Kia, movement that inspires.
ಎಲ್ಲಿಗೆ? ಟಾಯ್ಲೆಟ್. ನೀನ್ ಟಾಯ್ಲೆಟ್ ಹೋಗ್ತೀಯಾ? ಟಾಯ್ಲೆಟ್ ಕ್ಲೀನ್ ಆಗಿಲ್ವಾ? ಇವನು ನೋಡ್ಲು ಇಲ್ಲ ಟಾಯ್ಲೆಟ್ ನೋಡ್ಲು? ಹಾರ್ಪಿಕ್ ಸಬ್ಸ್ಕ್ರಿಪ್ಷನ್ ತಗೋ. ಇದು ಒಂದು ತಿಂಗಳ ಕಾಲ ಪ್ರತಿ ಫ್ಲಶ್ ನೊಂದಿಗೆ ಟಾಯ್ಲೆಟ್ ಅನ್ನು ಸ್ವಚ್ಛವಾಗಿರಿಸುತ್ತೆ. Harpic flush matic easy peasy toilet cleaning ನ ಸಬ್ಸ್ಕ್ರಿಪ್ಷನ್.
ಇಡೀ ದಿನ ಪರಿಮಳ. ಈ ಪರಿಮಳ ಬರ್ತಿರೋದು ಎಲ್ಲಿಂದ ನೋಡ್ತೀನಿ. ದುರ್ಬೀನಿನಲ್ಲಿ ಏನೂ ಕಾಣ್ತಾ ಇಲ್ವಲ್ಲ. ಹೂವು ಇದಂತೂ ಬೆಳ್ ಬೆಳಿಗ್ಗೆ ಬಾಡಿ ಹಾಳಾಗಿದೆ. ಎಕ್ಸಾಸ್ಟ್ ಇದಂತೂ ಮಧ್ಯಾಹ್ನವೇ ಎಕ್ಸಾಸ್ಟ್ ಆಗೋಗಿದೆ. ಮೇಣದ ಬತ್ತಿ ಇದಂತೂ ತಾನೇ ಆರಿ ಹೋಗಿದೆ.
ಲೋ ಶೆರ್ಲಾಕ್ ಹೋಮ್ಸ್, ದುರ್ಬೀನ್ ಬಿಡು, ಪಕ್ಕದಲ್ಲೇ ನೋಡು.
Wow, Godrej air plug.
Godrej air plug ಇದು ಸತತವಾಗಿ ಪರಿಮಳ ಬೀರುತ್ತೆ. ಇದು ಆದಾಗ ಸ್ವಿಚ್ ಆನ್, ಪರಿಮಳ ಇರುತ್ತೆ always on. Godrej air plug. Dettol 12 ಗಂಟೆ ಫ್ರೆಶ್. ಏನ್ ಮಾಡ್ತೀಯಾ 12 ಗಂಟೆ ಫ್ರೆಶ್ ಇಟ್ಕೊಂಡು? Let's see. ನೋಡ್ ನೋಡು, ಆ ಫೇಮಸ್ ಬಿಸ್ನೆಸ್ ಇನ್ವೆಸ್ಟರ್ನ.
ನನ್ ಬಿಸ್ನೆಸ್ ಐಡಿಯಾ ಹೇಳೋಣ್ವಾ?
ವೇಟ್, not ready ಯಾರ್.
I do this.
ದಿನದ ಆರಂಭ ಮಾಡಿ ಡೆಟಾಲ್ ಲೈಮ್ ಫ್ರೆಶ್ ನೊಂದಿಗೆ. ಇದು ದುರ್ವಾಸನೆಯ ರೋಗಾಣು ವಿರುದ್ಧ ಹೋರಾಡುತ್ತೆ, 12 ಗಂಟೆಗಳ ಕಾಲ ಫ್ರೆಶ್ ಆಗಿರಿಸುತ್ತೆ. ಈಗಷ್ಟೇ ಸ್ನಾನ ಮಾಡಿದಂತೆ. ಯಾಕಂದ್ರೆ ಅವಕಾಶ ಯಾವಾಗ ಬೇಕಾದ್ರೂ ಸಿಗಬಹುದು. ಡೆಟಾಲ್ ಫ್ರೆಶ್ ಯಾವಾಗ್ಲೂ ರೆಡಿ ಆಗಿರಿ.
ಇವತ್ತು ಅವರ ಮೂಡ್ ಸ್ಯಾಡ್ ಇದೆಯಾ?
ಹಾ, ಆದ್ರೆ ಯಾಕೆ?
ಡಲ್ ಬಾತ್ರೂಮ್ ಅಂದ್ರೆ ಡಲ್ ಮಾರ್ನಿಂಗ್.
ಆದ್ರೆ ನಾವು ಡಿಟರ್ಜೆಂಟ್ ಬಳಸ್ತೇವೆ.
ಡಿಟರ್ಜೆಂಟ್ ತೆಗೆದುಹಾಕಿ ಹಾರ್ಪಿಕ್ ಬಾತ್ರೂಮ್ ಕ್ಲೀನರ್ನ ಹೊಳಪನ್ನು ತನ್ನಿ. ಮೊಂಡು ಕಲೆಗಳನ್ನು ತೆಗೆದುಹಾಕಿ ಮತ್ತು 10 ಪಟ್ಟು ಹೆಚ್ಚು ಸ್ವಚ್ಛತೆ ಪಡೆಯಿರಿ. Harpic bathroom cleaner.
ಮ್ಯಾಚ್ ಅಂತೂ ಉಳಿಸ್ಬೇಕು, ಆದ್ರೆ ಬಿಸಿಲು. ಕ್ಯಾಪ್ಟನ್ ಕೂಲ್, ಇಂಥದ್ರಲ್ಲಿ ಅದು ಹೇಗಿರ್ತೀಯಾ ಕೂಲ್?
ಬೇಸಿಗೆನಲ್ಲಿ ಎಲ್ಲಿವರೆಗೂ ಬಾಡಿ ಆಗಿರಲ್ಲ ಕೂಲ್, ಆಗಲ್ಲ ಮೈಂಡ್ ಕೂಲ್. ಅದಕ್ಕೆ ಬೇಕು ಡೆಟಾಲ್ ಐಸಿ ಕೂಲ್. ಬೇಸಿಗೆಯ ಶಾಖದ ಬೆವರಿನಿಂದ ಆಗುವ ಜರ್ಮ್ಗಳನ್ನು ಹೊಡೆದೋಡಿಸುತ್ತೆ ಮತ್ತೆ ನೀಡುತ್ತೆ 3 ಪಟ್ಟು ಹೆಚ್ಚು cooling. Be Captain Cool, Dettol Icy ಕೂಲ್ನೊಂದಿಗೆ.
Furniture that moves with you.
ಅಣ್ಣ, ಫಿನೈಲ್ ಕೊಡಿ.
ತಗೊಳ್ಳಿ.
ಅಲ್ಲ, ನನಗೆ ಫಿನೈಲೇ ಬೇಕು.
ಫಿನೈಲ್ ಮರೆತು ಬಿಡ್ತಾರೆ ಮೇಡಮ್ ನೀವು.
ಶಕ್ತಿ ಲೈಸಾಲ್ನದ್ದು
ಕೇವಲ 69 ರೂಪಾಯಿಗೆ
ಕೊಡಿ.
ಫಿನೈಲ್ಗಿಂತ ಅರ್ಧ ಸಾಕು, ಮತ್ತೆ ನೀಡುತ್ತೆ ದುಪ್ಪಟ್ಟು ಸ್ವಚ್ಛತೆ, ಕೊಲ್ಲುತ್ತೆ 99.9% ಜರ್ಮ್ಸ್ ಮತ್ತೆ ಕ್ರಿಮಿಕೀಟಗಳನ್ನು ಒತ್ತೋಡಿಸುತ್ತೆ.
ಉಪಯೋಗಿಸಿದರೆ ಫಿನೈಲ್ ಮರೆತು ಬಿಡ್ತೀರಾ.
ಹಳೆಯ ಹಿಟ್ನಿಂದ ಸೊಳ್ಳೆ ಹೊಡೆಯೋಕೆ ಸಾಕಷ್ಟು ಸಲ ಸ್ಪ್ರೇ ಮಾಡಬೇಕಾಗಿತ್ತು, ಆದ್ರೆ ಈಗಿಲ್ಲ. ಬಂದಿದೆ ಹೊಸ ಹಿಟ್, ಬರೀ ಒಂದು ಝೆಡ್ ಮತ್ತೆ ಸೊಳ್ಳೆಗಳು ಡೆಡ್. ಪರಿಣಾಮ ಹೆಚ್ಚು, ಬೆಲೆ ಕಡಿಮೆ. ಈಗ 180 ರೂಪಾಯಿಗೆ.
Welcome back. ಬೆಳಗಾವಿಯಲ್ಲಿ ವರುಣನ ಆರ್ಭಟ ಮತ್ತೆ ಮುಂದುವರೆದಿದೆ. ಬೆಳಗಾವಿಯ ಮಾರುತಿ ನಗರ, ವಡಗಾವಿ ಬಡಾವಣೆಗಳಲ್ಲಿ ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲದೆ ನೀರು ನಿಂತು ಜನ ಪರದಾಡುವಂತಾಗಿದೆ. ಜನರು ಅಲ್ಲಿನ ಜನಪ್ರತಿನಿಧಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಆ ಬಗ್ಗೆ ಒಂದು ವರದಿ ಇಲ್ಲಿದೆ.
ಬೆಳಗಾವಿಯ ಮಾರುತಿ ನಗರದ 3ನೇ ಕ್ರಾಸ್ಗೆ ಈ ರೀತಿಯಾಗಿ ನೀರು ನುಗ್ಗಿರುವಂಥದ್ದು ದೃಶ್ಯದಲ್ಲಿ ಗಮನಿಸಲು ಸಂಪೂರ್ಣವಾಗಿ ರಸ್ತೆ ಜಲಾವೃತ ಆಗಿದೆ. ಇದೇ ಒಂದು ರಸ್ತೆಯಲ್ಲಿ ಜನರು ಕೂಡ ಓಡಾಟವನ್ನು ಇಲ್ಲಿ ಮಾಡ್ತಿರುವಂಥದ್ದು. ಕಳೆದ ಸುಮಾರು ವರ್ಷಗಳಿಂದ ಕೂಡ ಇಂಥದ್ದೇ ಪರಿಸ್ಥಿತಿ ಇದ್ದರೂ ಕೂಡ ಇಲ್ಲಿನ ಅಧಿಕಾರಿಗಳಾಗಲಿ, ಪಾಲಿಕೆಯ ಸದಸ್ಯರಾಗಲಿ ಯಾವುದೇ ರೀತಿಯಾದಂಥ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಲಿ ಕೆಲಸವನ್ನು ಮಾಡ್ತಿಲ್ಲ. ಹೀಗಾಗಿ ಈ ರೀತಿಯಾಗಿ ಮಳೆ ಆದಾಗೊಂದು ಒಮ್ಮೆ ಈ ರೀತಿಯಾಗಿ ನೀರು ಜಲಾವೃತ ಆಗುತ್ತೆ. ಮೊಣಕಾಲುದ್ದ ನೀರಿನಲ್ಲೇ ಕೂಡ ಜನ ಓಡಾಡುವಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರುವಂಥದ್ದು. ಹೀಗಾಗಿ ಸ್ಥಳೀಯರು ಕೂಡ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬೆಳಗ್ಗೆಯಿಂದ ಆಗ್ತದೆ ಈ ರೀತಿ ಮಳೆ ಇದೆ, ನೀರಿದೆ.
ಮಳೆಗಾಲ ಇರೋದು ಒಂದ್ 2-3 ತಿಂಗಳು ಇದ ಪರಿಸ್ಥಿತಿ ರೀ ಇಲ್ಲಿ. ಮಕ್ಳಿಗೆ ಸಾಲಿಗೆ ಹೋಗದಂಗ ಯಾರು ಬರುದಿಲ್ರಿ ಇಲ್ಲಿ, ಕಾಯಿಪಲ್ಲೆ ಮಾರೋರು ಬರುದಿಲ್ಲ. ಓಟ್ ಹಾಕೋ ಟೈಮ್ ಕಷ್ಟ ನಾವು ಮಾಡ್ತೇವೆ ಅಂತ ಹೇಳ್ತಾರ್ರಿ. ಆಮೇಲೆ ಇದಕ್ಕೆ ಸಂಬಂಧಪಟ್ಟ ಶಾಸಕರಾಗ್ಲಿ ಯಾವುದೇ ಇದಾಗ್ಲಿ ಯಾರು ಲಕ್ಷ ಕೊಡತಿಲ್ಲ ನೋಡ್ರಿ. ಭಾಳ ಪ್ರಾಬ್ಲಮ್ ಆಗೈತ್ರಿ ಸರ್ ನಮ್ಗೆ.
15 ವರ್ಷ ಸಹ ಇದೆ ಹಾಡಿದೆ. ಇಲ್ಲಿ ಯಾರು ಬರೋದಿಲ್ಲ, ನೋಡೋದಿಲ್ಲ, 10 ಸತಿ ಫೋನ್ ಮಾಡಬೇಕು. ಇದು ನೋಡ್ರಿ, ನೀವು ಕಡ್ಡಿಲ್ಲ ನೋಡ್ರಿ. ಈ ಪರಿಸ್ಥಿತಿಯಲ್ಲಿ ಒಂದು ಘಟ ಇಲ್ಲ, ಒಂದು ಚರಂಡಿ ಇಲ್ಲ, ಒಂದು ಏನೂ ಇಲ್ಲ.
ಅಲ್ಲ ಸರ್, ಸಣ್ಣ ಸಣ್ಣ ಮಕ್ಳು ಓಡಾಡ್ದ ಹೆಂಗೆ?
ಇಲ್ಲಿ ಸಣ್ಣ ಸಣ್ಣ ಮಕ್ಕಳು ಅಡ್ಡಾಡೋದು ಕಷ್ಟ ಐತ್ರಿ. ಆಮೇಲೆ ಇಂಥದ್ರೊಳಗೆ ಹುಳ ಹುಪ್ಪಡಿ ಏನಾದರೂ ಬಂದು ಸಣ್ಣ ಹುಡುಗರಿಗೆ ಸಮಸ್ಯೆ ಐತಿ. ಆಮೇಲೆ ಇಲ್ಲೇ ರಸ್ತೆ ಒಳಗೆ.
ಸಚಿವ ಜಮೀರ್ ಅಹಮದ್ ಖಾನ್ ವಿರುದ್ಧ ರಾಜ್ಯಪಾಲರಿಗೆ ದೂರು ಸಲ್ಲಿಸಲಾಗಿದೆ. ಜೆಡಿಎಸ್ ಕಾನೂನು ವಿಭಾಗದ ಪ್ರದೀಪ್ ಅವರು ಈ ರೀತಿ ರಾಜ್ಯಪಾಲರಿಗೆ ದೂರು ಕೊಟ್ಟಿದ್ದಾರೆ. ಅನುದಾನ ವಂಚನೆ ಆರೋಪದ ವಿಚಾರವಾಗಿ 831 ಕೋಟಿ ರೂಪಾಯಿಗಳ ಅನುದಾನ ವಂಚನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೂರು ಕೊಟ್ಟಿದ್ದಾರೆ. ಸಿಎಂ, ಆರ್ಥಿಕ ಇಲಾಖೆ ಇವುಗಳ ಅನುಮತಿ ಇಲ್ಲದೆ ಅನುದಾನವನ್ನ ದುರ್ಬಳಕೆ ಮಾಡಿದ್ದಾರೆ ಅಂತ ದೂರು ಕೊಟ್ಟಿದ್ದಾರೆ. ಈ ಅಕ್ರಮದ ತನಿಖೆ ಆಗಬೇಕು, ತನಿಖೆಗೆ ಪ್ರಾಸಿಕ್ಯೂಷನ್ಗೆ ಆದೇಶ ಕೊಡಿ ಅಂತ ಪ್ರದೀಪ್ ಅವರು ಮನವಿ ಮಾಡಿದ್ದಾರೆ. ಲೋಕಾಯುಕ್ತಕ್ಕೂ ಕೂಡ ಪ್ರದೀಪ್ ಕುಮಾರ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಮನೆಗಾಗಿ ಮನಿ ಹಗರಣ ಎಲ್ಲಿವರೆಗೆ ಹೋಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದೀಗ 831 ಕೋಟಿ ರೂಪಾಯಿಗಳ ಅನುದಾನ ವಂಚನೆ ವಿಚಾರದಲ್ಲಿ ಸಚಿವ ಜಮೀರ್ ಅಹಮದ್ ಖಾನ್ ವಿರುದ್ಧ ರಾಜ್ಯಪಾಲರಿಗೆ ದೂರು ಸಲ್ಲಿಕೆಯಾಗಿದೆ. ಹಗರಣಗಳ ಸರಮಾಲೆ, ರಾಜ್ಯ ಸರ್ಕಾರದ ಹಗರಣಗಳ ಸರಮಾಲೆಗೆ ಇನ್ನೊಂದು ಸೇರ್ಪಡೆ ಆಗತ್ತಾ? ಸಿಎಂ ಮತ್ತು ಆರ್ಥಿಕ ಇಲಾಖೆಯ ಅನುಮತಿ ಇಲ್ಲದೆ ಈ ಒಂದು ಹಣವನ್ನ ದುರ್ಬಳಕೆ ಮಾಡಿದ್ದಾರೆ ಅನ್ನೋ ಆರೋಪವನ್ನ ಪ್ರದೀಪ್ ಅವರು ಮಾಡಿದ್ದಾರೆ. ಅದಕ್ಕೆ ಸೂಕ್ತ ದಾಖಲೆಗಳನ್ನ ಸಲ್ಲಿಸಿದ್ದೇನೆ ಅಂತ ಪ್ರದೀಪ್ ಅವರು ಹೇಳ್ತಾ ಇದ್ದಾರೆ. ಸೊ ಏನಾಗುತ್ತೆ ಈ ಪ್ರಕರಣ ಕಾದು ನೋಡ್ಬೇಕಾಗಿದೆ. ರಾಜ್ಯಪಾಲರು ಇದನ್ನ ತನಿಖೆಗೆ ಆದೇಶ ಮಾಡ್ತಾರಾ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರಾ? ಯಾಕಂತಂದ್ರೆ ಸಚಿವರು ಇವರು, ಹಾಗಾಗಿ ಇವ್ರ ವಿರುದ್ಧ ತನಿಖೆ ಮಾಡೋದಕ್ಕೆ ರಾಜ್ಯಪಾಲರ ಅನುಮತಿ ಬೇಕಾಗತ್ತೆ, ಪ್ರಾಸಿಕ್ಯೂಷನ್ಗೆ ಅನುಮತಿ. ಟಾಕ್ಸಿಕ್ ಡಬಲ್ ಕಿಕ್ ಕಾರ್ಯಕ್ರಮ ವೀಕ್ಷಿಸಿ. ಪ್ರೆಸೆಂಟೆಡ್ ಬೈ ಪೇಟ್ ಸಫಾ, ಹೊಟ್ಟೆ ಶುಚಿಯಾಗಿದ್ರೆ ಎಲ್ಲಾ ರೋಗಗಳು ದೂರವಾಗುತ್ತವೆ.
Powered by.
MDH Kashmiri.
ನಿಮ್ಮ ಹಳೆಯ ಚಿನ್ನದ ಒಡವೆನ ಅಧಿಕ ಬೆಲೆಗೆ ಮಾರಬೇಕೆ? ಆಟಿಕಾಗೆ ಕಾಲ್ ಮಾಡಿ 8880 3.